ಮೊನ್ನೆ ತಾನೇ ಪಿ ಯು ಸಿ ರಿಸಲ್ಟ್ ಬಂದದ. ಕೆಲವೊಂದಿಷ್ಟು ಜನ ವಿದ್ಯಾರ್ಥಿಗಳು ನನಗ ಕಡಿಮೆ ಮಾರ್ಕ್ಸ್ ಬಂದದ, ನನಗೆ ಇನ್ನೂ ಮಾರ್ಕ್ಸ್ ಬರಬೇಕಾಗಿತ್ತು ಅಂತ. ಹಾಗೆ ಕೆಲವೊಂದಿಷ್ಟು ಜನ ನಾನು ಎಲ್ಲವನ್ನು ಬರ್ದಿದ್ದೆ, ಆದ್ರೂ ಫೇಲ್ ಮಾಡಿಬಿಟ್ಟಿದ್ದಾರೆ ಸರ್ ಅಂತ ಕೇಳ್ತಾ ಇದ್ರಿ. ವಿದ್ಯಾರ್ಥಿಗಳೇ, ಯಾರೂ ಕೂಡ ತಲೆ ಕೆಡಿಸ್ಕೋಬೇಡಿ. ಯಾಕಂತಂದ್ರ ಜೀವನದಲ್ಲಿ ಅಂಕಗಳು ಶಾಶ್ವತವಲ್ಲ ವಿದ್ಯಾರ್ಥಿಗಳೇ. ಎಲ್ಲರೂ ಕೂಡ ಓದಿರುತ್ತಾರೆ, ಆದರೆ ಬರೆಯುವ ಸಮಯದಲ್ಲಿ ಹೆಚ್ಚು ಕಮ್ಮಿ ಆಗಿರ್ತದ. ಅಂಕಗಳ ಬಗ್ಗೆ ಒತ್ತು ಕೊಡದೆ ಮುಂದಿನ ನಿಮ್ಮ ಗುರಿ ಕಡೆ ಗಮನ ಕೊಡಿ ವಿದ್ಯಾರ್ಥಿಗಳೇ. ಪಿ ಯು ಸಿದಾಗ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟೇಜ್ ಮಾಡಿದ್ರು ಕೂಡ ಜಾಬ್ ಮಾಡ್ಬೇಕಂತಂದ್ರ ಕಾಂಪಿಟೇಟಿವ್ ಎಕ್ಸಾಮ್ ಪಾಸ್ ಮಾಡ್ಬೇಕಾಗ್ತದ ವಿದ್ಯಾರ್ಥಿಗಳೇ. ಇಲ್ಲ ಅಂತಂದ್ರ ನೀವು ಎಷ್ಟೇ ಪರ್ಸೆಂಟೇಜ್ ತಗೊಂಡ್ರು ಕೂಡ ಅದು ನಿಮ್ಮ ಮನಃಶಾಂತಿಗೆ ಮಾತ್ರ ವಿದ್ಯಾರ್ಥಿಗಳೇ. ಇನ್ನು ಯಾರು ಫೇಲ್ ಆಗಿದ್ದೀರಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ವಿದ್ಯಾರ್ಥಿಗಳೇ. ಪಿ ಯು ಸಿ ಫೇಲ್ ಎಷ್ಟೋ ಜನ I A S officer ಅದಾರ. ಅದನ್ನ ಬಿಟ್ಟು ಕೈಸೆ ನಾನು ಪಿ ಯು ಸಿ ಫೇಲ್ ಆಗೇನಿ ಅಂತ ಯಾರೂ ಕೂಡ ಧೈರ್ಯ ಕಳೆದುಕೊಳ್ಳಲಿಕ್ಕೆ ಹೋಗಬೇಡಿ. ಯಾಕಂತಂದ್ರ ಶ್ರಮವು ನಿಮ್ಮದೇ, ಸಮಯವೂ ಕೂಡ ನಿಮ್ಮದೇ. ಸಾಧಿಸುವ ಛಲವೊಂದಿದ್ದರೆ ಪ್ರತಿಫಲ ಕೂಡ ನಿಮ್ಮದಾಗಿರ್ತದೆ ವಿದ್ಯಾರ್ಥಿಗಳೇ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು.